2025ರಲ್ಲಿ whatsapp ಲ್ಲಿ ಒಂದು ಹೊಸ ಒಂದು update ಬಂದಿದೆ. ಅದರಲ್ಲೂ ನೀವು ಯಾರ್ಯಾರಿಗೆಲ್ಲ ಆಡಿಯೋ ಮೆಸೇಜ್ನ ಕಳಿಸ್ತೀರಾ ಆ್ಯಂಡ್ ನಿಮಗೇನಾದರೂ ಆಡಿಯೋ ಮೆಸೇಜ್ ರಿಸೀವ್ ಆಯಿತು ಅಂತಂದರೆ ಈ ಒಂದು feature ನಿಮಗೆ ಖಂಡಿತವಾಗ್ಲೂ ಉಪಯೋಗ ಆಗುತ್ತೆ. ಅದೇನು feature, ಹೆಂಗೆ ಆನ್ ಮಾಡ್ಕೊಳ್ಳೋದು ಎಲ್ಲನೂ ಕೂಡ ನೋಡೋಣ. ನೋಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯೂಟ್ಯೂಬಲ್ಲಿ ನೋಡ್ತಾ ಇರೋರು, ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಇವಾಗಲೇ ನಮ್ಮ ಒಂದು ಫೇಸ್ಬುಕ್ ಪೇಜನ್ನ ಫಾಲೋ ಮಾಡ್ಕೊಳ್ಳಿ. ಸೊ ಬನ್ನಿ ಗೈಸ್, ಇವತ್ತಿನ ವೀಡಿಯೋನ ಶುರು ಮಾಡೋಣ. ಗೈಸ್, ಇಷ್ಟು ದಿನ ನೀವು whatsapp ಲ್ಲಿ ನಿಮಗೆ ಯಾರಾದರೂ ಒಂದು ವಾಯ್ಸ್ ಮೆಸೇಜ್ ಕಳಿಸ್ತು ಅಂತಂದರೆ ಅದನ್ನು ನೀವು ಆಡಿಯೋ ಮುಖಾಂತರ ಕೇಳ್ಬಿಟ್ಟೆ ನೀವು ಅದನ್ನು ಮೆಸೇಜ್ನ ನೋಡೋಕ್ಕಾಗ್ತಿದ್ದು. ಬಟ್ ಆದರೆ ನಿಮಗೆ ಬೇರೆ ಏನೋ ಆಪ್ಷನ್ಸ್ಗಳಿರಲಿಲ್ಲ. ಬಟ್ ಇವಾಗ ನಿಮಗೆ ಟೈಮನ್ನು ಸೇವ್ ಮಾಡೋದಕ್ಕೆ ಒಂದು ಆಪ್ಷನ್ ಬಂದಿದೆ. ಸೊ ಬನ್ನಿ, ಅದಕ್ಕೋಸ್ಕರ ನೀವು ನಿಮ್ಮ ಒಂದು whatsapp ನ ಫಸ್ಟ್ update ಮಾಡ್ಕೊಳ್ಳಿ. ನಾನು update ಮಾಡ್ಕೊಂಡಿದ್ದೀನಿ. ಇವಾಗ ನನ್ನ whatsapp ನ ಓಪನ್ ಮಾಡಿಕೊಂಡೆ. ಓಪನ್ ಮಾಡ್ಕೊಂಡ ನಂತರ ಸೊ ನಿಮ್ಮ ಒಂದು whatsapp ಲ್ಲಿ ಸೆಟ್ಟಿಂಗ್ಸಲ್ಲಿ ಆಪ್ಷನ್ ಇರುತ್ತಲ್ಲ, ಅದನ್ನು ನೀವು ಜಸ್ಟು ಓಪನ್ ಮಾಡ್ಕೊಳ್ಳಿ, ಆಯಿತಾ? ಸೊ ನಂದು ಐಫೋನು, ಅದಕ್ಕೋಸ್ಕರ ಈ ಥರ whatsapp ಸೆಟ್ಟಿಂಗ್ಸ್ ಈ ಥರ ತೋರಿಸ್ತದೆ. ನಿಮಗೆ ಆ್ಯಂಡ್ರಾಯ್ಡ್ ಫೋನ್ ಇತ್ತು ಅಂತಂದರೆ ಆ್ಯಂಡ್ರಾಯ್ಡ್ ಫೋನಲ್ಲೇ ಈ ಥರ ಬೇರೆ ಥರ ನಿಮ್ಗೆ ಸೆಟ್ಟಿಂಗ್ಸ್ ತೋರಿಸುತ್ತೆ. ಸೊ ನಿಮ್ಮ ಒಂದು ಸೆಟ್ಟಿಂಗ್ಸ್ ಓಪನ್ ಮಾಡ್ಕೊಳ್ಳಿ whatsapp ಲ್ಲಿ, ಆಯಿತಾ? ಸೊ ಅದಾದಮೇಲೆ ಇಲ್ಲಿ ಕೆಳಗಡೆಗೆ ಬಂತು ಅಂತಂದರೆ ಇಲ್ಲಿ ನಿಮಗೆ ಒಂದು ಆಪ್ಷನ್ ಸಿಗುತ್ತೆ, ಚಾರ್ಟ್ಸ್ ಅಂತ. ಸೊ ನೀವೇನು ಮಾಡಬೇಕು, ಈ ಒಂದು ಚಾರ್ಟ್ಸ್ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಚಾರ್ಟ್ಸ್ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿದಾಗ ಇಲ್ಲಿ ಒಂದು ಹೊಸ ಒಂದು ಆಪ್ಷನ್ ಬಂದಿದೆ. ಇವಾಗ ವಾಯ್ಸ್ ಮೆಸೇಜ್ ಟ್ರಾನ್ಸ್ಕ್ರಿಪ್ಟ್ಸ್ ಅಂತ ಅಂದ್ಬಿಟ್ಟು ಇಲ್ಲಿದೆ ನೋಡಿ. ಇದು ಆಫಲ್ಲಿ ಇರುತ್ತೆ, ಇದನ್ನು ಆನ್ ಮಾಡಿ ಇವಾಗ. ಓಕೆ, ಇದನ್ನು ಆನ್ ಮಾಡಿಬಿಟ್ಟು ಚೂಸ್ ಲ್ಯಾಂಗ್ವೇಜ್ ಅಂತ ಒಂದು ಆಪ್ಷನ್ ಬರುತ್ತೆ. ಸೊ ನೀವಿಲ್ಲಿ ಚೂಸ್ ಲ್ಯಾಂಗ್ವೇಜ್ ಮೇಲೆ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ ನಿಮ್ಗೆ ಇಲ್ಲಿ ಲ್ಯಾಂಗ್ವೇಜ್ಗಳು ಬರುತ್ತೆ. ನೀವು ಯಾವ ಲ್ಯಾಂಗ್ವೇಜಲ್ಲಿ ಟ್ರಾನ್ಸ್ಲೇಟ್ ಆಗಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಸದ್ಯಕ್ಕೆ ನಾನು ಇಂಗ್ಲೀಷನ್ನ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಇಂಗ್ಲೀಷ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ನಿಮಗೆ ಏನಾಗುತ್ತೆ ಇದರಿಂದ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ನೋಡಿ ಗೈಸ್, ಇವಾಗ ನಾನು ಒಂದು ಸುಮ್ಮನೆ ಒಂದು ಆಡಿಯೋ ಮೆಸೇಜ್ ಕಳಿಸ್ತೀನಿ, ಹಾಯ್ how are you ಅಂತ. ಸೊ ನೋಡಿ, ಈಗ ನಾನು ಈ ಒಂದು ಆಡಿಯೋ ಮೆಸೇಜ್ ಕಳಿಸಿದ್ದೀನಲ್ಲ, ಈಗ ಇದನ್ನು ನಾವು ಆಡಿಯೋದಲ್ಲೇ ಕೇಳಬೇಕು ಅಂತ ಏನಿಲ್ಲ, ಆಯಿತಾ? ಈಗ ನಾವು ಇದನ್ನು ಟೆಕ್ಸ್ಟಲ್ಲಿ ನೋಡ್ಬೋದು. ಸೊ ಅದನ್ನು ನೋಡಬೇಕು ಅಂತಂದರೆ ಪ್ರೆಸ್ ಮಾಡಿ ಇಟ್ಕೊಂಡು ಟ್ರಾನ್ಸ್ಕ್ರೈಬ್ ಅಂತ ಒಂದು ಆಪ್ಷನ್ ಬರುತ್ತೆ. ಇವಾಗ ನೀವು ಅಲ್ಲಿ ಆನ್ ಮಾಡ್ಕೊಂಡಿದ್ದರೆ ಮಾತ್ರ ಬರುತ್ತೆ. ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ನಾನು ಏನು ಮಾತಾಡಿದೆ ಅದು ಇಲ್ಲಿ ತೋರಿಸುತ್ತೆ, ಆಯಿತಾ? ಇಲ್ಲಿ ಟ್ರಾನ್ಸ್ಕ್ರಿಪ್ಟ್ ಅನ್ಅವೈಲಬಲ್ ಅಂತ ಬರ್ತಾ ಇದೆ, ಯಾಕೆಂದರೆ ನಾನು ಸ್ವಲ್ಪ ಕನ್ನಡದಲ್ಲಿ ಮಾತಾಡ್ಬಿಟ್ಟೆ, ಕನ್ನಡದ ಇನ್ನೂ ತಗೊಳ್ತಾ ಇಲ್ಲ ಇದರಲ್ಲಿ. ಇವಾಗ ನಾನು ಇಂಗ್ಲೀಷೇ ಮಾತಾಡಿ ಕಳಿಸ್ತೀನಿ, ನೋಡೋಣ ಬನ್ನಿ. Hi, hello, how are you. ನೋಡಿ, ಇವಾಗ ಇದು 100% ತಗೊಂಡಿರುತ್ತೆ. ನೋಡಿ, ಈಗ ನೋಡಿ, hi hello how are you ಅಂತ ಬಂತು, ಆಯಿತಾ? ಕೆಲವೊಂದೊಂದು ಸಲ ಕನ್ನಡದ್ದು ಕೂಡ ತಗೊಳುತ್ತೆ. ಇಲ್ಲಿ ನೋಡಿ, ಮೇಲ್ಗಡೆ ಮೆಸೇಜಲ್ಲಿ ಹಾಯ್ ಹೇಗಿದ್ದೀರಾ ಅಂತ ನಾನು ಕಳಿಸಿರೋದು ಇಲ್ಲಿ ಟೆಕ್ಸ್ಟಲ್ಲಿ ತಗೊಂಡಿದೆ ಕನ್ನಡದಲ್ಲಿ, ಆಯಿತಾ? ಇದು ನೀವು ಕಳಿಸೋದು ಅಷ್ಟೇ, ಆ ಕಡೆಯಿಂದ ಬರೋದು ಅಷ್ಟೇ, ಸೇಮ್ ಇದೇ ಥರ ಟ್ರಾನ್ಸ್ಕ್ರೈಬ್ ಆಪ್ಷನ್ ಬರುತ್ತೆ. ನೀವು ನೋಡಿಕೊಂಡು ಇದು ಟೈಮ್ ಸೇವ್ ಮಾಡ್ಕೋಬೋದು. ಓಕೆ, ಇದು whatsapp ಲ್ಲಿ ಹೊಸದಾಗಿ ಬಂದಿರೋ update. ಈ ಒಂದು update ನಿಮಗೂ ಕೂಡ ಬಂದಿರುತ್ತೆ, whatsapp update ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Love you all guys.